A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಾರ್ಡ್ ನಂಬರ್ 29ರ ಸದಸ್ಯರಾದ ಗೀರಿಶಕುಮಾರ ಪಾಟೀಲ್ ಇಂದು ಜಿಲ್ಲಾಧಿಕಾರಿಗಳಿಗೆ ಮಹಾನಗರ ಪಾಲಿಕೆ ಕಮಿಷನರ್ ವಿರುದ್ಧ ಮನವಿಯನ್ನ ಸಲ್ಲಿಸಿದರು. ಇನ್ನು ಮಾಧ್ಯಮದ ಜೊತೆ ಮಾತನಾಡಿದ ಅವರು, ವಿಜಯಪುರ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟ್ ರಸ್ತೆಯ ರೈಲ್ವೆ ಬ್ರಿಡ್ಜ್ ಮೇಲಿನ ರಸ್ತೆ ಹಾಗೂ ಸರ್ವಿಸ್ ರಸ್ತೆಗಳ ಟೆಂಡರ್ ಅನ್ನು ಮತ್ತೊಮ್ಮೆ ಕರೆಯಬೇಕಾಗಿದೆ ಎಂದರು. ಇದರಲ್ಲಿ ಕಾಮಗಾರಿಯ ಮೊತ್ತ 57.5 ಲಕ್ಷಗಳಾಗಿದೆ. ಇದು ಕ್ರಿಯಾಯೋಜನೆ ಸರಿಯಾಗಿ ಆಗಿರುವುದಿಲ್ಲ. ಇಲ್ಲಿ ಭಾರಿ ಗಾತ್ರದ ವಾಹನಗಳ ಚಲನವಲನವಿದ್ದು, ಈಗ ತಯಾರಿಸಿದ ಕ್ರಿಯಾಯೋಜನೆ ಪ್ರಕಾರ ಕಾರ್ಯ ಕೈಗೊಂಡಲ್ಲಿ ರಸ್ತೆಯ ಬಾಳಿಕೆ ಕೇವಲ 3ರಿಂದ 4 ತಿಂಗಳು ಮಾತ್ರ ಬಾಳಿಕೆ ಬರುತ್ತದೆ ಎಂದು ಇದರ ಬಗ್ಗೆ ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಮನವಿ ಸಲ್ಲಿಸಿ ಕಾಮಗಾರಿಕೆ ನಿಲ್ಲಿಸುವಂತೆ ನಾನು ಒತ್ತಾಯಿಸಿದಾಗ ಕಮಿಷನರ್ ಅವರು ನನಗೆ ಪೊಲೀಸ್ ಮೂಲಕ ನನ್ನ ಮೇಲೆ ಕಂಪ್ಲೇಂಟ್ ಮಾಡುವುದಾಗಿ ಹೇಳಿದ್ದು, ಇದು ನಾನು ಮಹಾನಗರ ಪಾಲಿಕೆಯ ಸದಸ್ಯನಾಗಿಯೂ ಕೂಡ ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ದು ಖಂಡನೀಯವಾಗಿದೆ ಎಂದರು.
ಗಿರೀಶ್ ವಿಜಯಕುಮಾರ್ ಪಾಟೀಲ್, ವಾರ್ಡ್ ನಂಬರ್ 29ರ ಮಹಾನಗರ ಪಾಲಿಕೆ ಸದಸ್ಯ. ಇವತ್ತಿನ ದಿವಸ ನಾವು DC office ಬಂದು ಒಂದು ಮನವಿ ಕೊಟ್ಟಿವಿ. ನಮ್ಮ ವಾರ್ಡ್ನಾಗ ಒಂದು ಕಾಮಗಾರಿ ನಡೆದದ. ಎಲ್ಲಪ್ಪ ಅಂದ್ರೆ ಇದು ಬಾಲ್ಕೋಟ್ ರಸ್ತೆ ರೈಲ್ವೆ ಬ್ರಿಡ್ಜ್ ಮೇಲಿನ ಸರ್ವಿಸ್ ರಸ್ತೆ ಇದ್ರದ್ದು ಕೆಲಸ ನಡೆದದ. ಇದಕ್ಕೆ ಸುಮಾರು 57,50,000 ರೂಪಾಯಿದು ಒಂದು ಟೆಂಡರ್ ಕರೆದಾರ. ನಾವು ಅವ್ರಿಗೆ ಹೇಳಿದ್ವಿ, ಇದು ಕ್ವಾಲಿಟಿ ವರ್ಕ್ ಆಗುದಿಲ್ಲ, ಇದನ್ನ ರೀ ಎಸ್ಟಿಮೇಟ್ ಮಾಡಿ ರೀ ಟೆಂಡರ್ ಮಾಡ್ರಿ ಅಂತೇಳಿ ನಾವು ಕೇಳಿದ್ಮೇಲೆ, ಇಲ್ಲ ಅದನ್ನ ಬರುವುದಿಲ್ಲ, ನಾವು ಏನ್ ಹಿಡಿದೀವಿ ಎಸ್ಟಿಮೇಟ್ ಇದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ ಅಂದ್ರು. ಕೆಲಸ ಸ್ಟಾರ್ಟ್ ಮಾಡಿದ್ರು, ಯಾವುದೇ ರೀತಿ ನಮಗೆ ಇಂಟಿಮೇಷನ್ ಮಾಡ್ಲಿಲ್ಲ. ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಗೊತ್ತಾದ್ಮೇಲೆ ನಾ ಹೋಗಿ ಕೆಲಸ ಸ್ಟಾಪ್ ಇಡಿಸಿದೆ. ಇದನ್ನ ಮಾಡಕ್ ಹೋಗ್ಬೇಡ್ರಿ, ಇದನ್ನ ನೀವು ಮಾಡಿದ್ದು ಅದಲ್ಲಿ 2-3 ತಿಂಗಳೊಳಗೆ ಇದು ಹಾಳಾಗಿ ಹೋಗ್ತದ, ಇದನ್ನ ರೀ ಎಸ್ಟಿಮೇಟ್ ಮಾಡಿ ರೀ ಟೆಂಡರ್ ಮಾಡ್ರಿ ಅಂತ ನಾ ಒಂದು ರೈಟಿಂಗ್ ಒಳಗ ಆಯುಕ್ತರಿಗೆ ಒಂದು ಮನವಿ ಕೊಟ್ಟೆ. ಅದು ಕೊಟ್ಟಾದ್ಮೇಲೆ ಅದಕ್ಕೆ ಪ್ರತಿ ಉತ್ತರ ಇನ್ನೂ ತನಕ ನನಗೆ ಬಂದಿಲ್ಲ. ಪ್ರತಿ ಉತ್ತರ ಬರದೇ ಇರೋ ಕಾರಣ ನಾನೇನ್ ಮಾಡಿದೆ, ಮತ್ತೆ ಕೆಲಸ ಸ್ಟಾರ್ಟ್ ಆಗಿತ್ತು, ಹೋಗಿ ನಾ ಮತ್ತೆ ಕೆಲಸ ಬಂದ್ ಹಿಡಿಸಿದೆ. ಕೆಲಸ ಬಂದ್ ಹಿಡಿಸಿದ್ಮೇಲೆ ನನಗೆ ಆಯುಕ್ತರ ಕಡೆಯಿಂದ ಕರೆ ಬರ್ತದ. ಕರೆ ಬಂದು ಅವ್ರು ಹೇಳ್ತಾರ, ನೀವೇನಾದ್ರೂ ಕೆಲಸ ನಿಲ್ಸಿದ್ದಲ್ಲಿ ನಿಮ್ಮ ಮೇಲೆ FIR ಮಾಡ್ತೀವಿ ಅಂತೇಳಿ. FIR ಮಾಡ್ಲಕ್ ನಾನು ಕೆಲಸ ನೀಟಾಗಿ ಕೆಲಸ ಮಾಡ್ರಿ ಅಂತ ಹೇಳುದು ನಂದೇನ ತಪ್ಪ? ಇದು ಜನರ ಟ್ಯಾಕ್ಸ್ ಕಟ್ಟಿದ್ದ ದುಡ್ಡಲ್ಲೇ ಕೆಲಸ ಹಾಳಾಗತ್ತ, ಇದನ್ನ ಹಾಳಾಗ್ಬಾರ್ದು, ಇದನ್ನ ಉತ್ತಮ ರೀತಿಯಲ್ಲಿ ಕೆಲಸ ಆಗ್ಬೇಕಂತೇಳಿ ನಮ್ಮ ಉದ್ದೇಶ. ಇದನ್ನ ರೀ ಎಸ್ಟಿಮೇಟ್ ಮಾಡಿ ರೀ ಟೆಂಡರ್ ಮಾಡ್ಲಿಲ್ಲ ಅಂದ್ರೆ ಇದು ಕಳಪೆ ಕಾಮಗಾರಿ ಅಂತ ಹೇಳಿ ಇದು ಆಗತ್ತ.
ಇವತ್ತು ಜಿಲ್ಲಾಧಿಕಾರಿ ಭೇಟಿಯಾಗಿರಿ, ಮನವಿ ಕೊಟ್ಟು.
ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಮನವಿ ಕೊಟ್ಟಿವಿ. ಅವ್ರು ನಮಗೆ ಭರವಸೆ ನೀಡಿದ್ರು, ಇದನ್ನ ನಾವು ಆಯುಕ್ತರಿಗೆ ನಾವು ಹೀಗೆ ಇಮಿಡಿಯೇಟ್ ಆಗಿ ನಾವು ಇದಕ್ಕೆ ಉತ್ತರ ಕೇಳ್ತೀವಿ ಅಂತೇಳಿ ಅವ್ರು ಬರೆದು ಕಳಿಸ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಭೇಟಿಯಾಗಿ ನಮ್ಗೊಂದು ವಿಶ್ವಾಸ ಬಂದದ್ದು, ರೀ ಎಸ್ಟಿಮೇಟ್ ರೀ ಟೆಂಡರ್ ಆಗ್ತೈತಿ ಅಂತೇಳಿ ನಮ್ಗೆ ವಿಶ್ವಾಸ ಬಂದದ್ದು.
ಅದು ಏನ್ ಕೆಲಸ ನೀವು ಹೇಳಕತ್ತಿಲ್ಲ 50 ಲಕ್ಷ ರೂಪಾಯಿ ಅಂತೇಳಿ, ಅದು ಎಷ್ಟು ಕೋಟಿ, 1 ಕೋಟಿ ಅಂತ ಕೇಳ್ತದೆ?
ಅದನ್ನ ರೀ ಎಸ್ಟಿಮೇಟ್ ಮಾಡ್ಬೇಕು. ಇವರು ಸಂಪೂರ್ಣವಾಗಿ ಭಾರಿ ಗಾತ್ರ ವಾಹನಗಳು ತಿರುಗಾಡ್ತಾವಲ್ಲಿ ಸರ್ವೇ ಸಾಮಾನ್ಯವಾಗಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸರ್ವೇ ಸಾಮಾನ್ಯವಾಗಿ ಭಾರಿ ಗಾತ್ರದ ವಾಹನಗಳು ತಿರುಗಾಡ್ತಾವ. ಅದಕ್ಕೆ ನೀವು ಏನ್ ಬೇಕು ಗ್ರೇಡಿಯೇಷನ್ ಸರಿಯಾದ ರೂಪದಲ್ಲಿ ಹಿಡಿದು ನೀವು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ನಮ್ದು ಉದ್ದೇಶ.
ಇದು ಸಂಕ್ಷನ್ ನಿಮ್ಮ ಎಲೆಕ್ಷನ್ ಮುಂಚೆ ಆಗಿತ್ತು ಅಥವಾ ಏನು ನಿಮ್ಮ ಎಲೆಕ್ಷನ್ ಆಗ
ಸ್ಯಾಂಕ್ಷನ್ ನಮ್ಮ ಎಲೆಕ್ಷನ್ಗಿಂತ ಮುಂಚೆ ಆಗ್ಯದ. ನಾವು ಉಪಚುನಾವಣೆಯಲ್ಲಿ ಹರೀಶ್ ಬಂದು 2 ತಿಂಗಳಾಯ್ತು, ಹಿಂದಾಗ್ಯದ.
ಮುಂಚೆ?
ಅದಕ್ಕೆ ನಾ ಅದನ್ನ ಎಸ್ಟಿಮೇಟ್ ಕಾಪಿ ತರಿಸಿ ನೋಡಿದಾಗ ನನ್ನ ಗಮನಕ್ಕೆ ಬಂತು, ಇಷ್ಟೊಳಗೆ ಇದು ಆಗುದಿಲ್ಲ ಕೆಲಸ ಅಂತೇಳಿ. ನಾ ಇಂಜಿನಿಯರ್ಸ್ ಜೊತೆ ಚರ್ಚೆ ಮಾಡಿದೆ. ಇಂಜಿನಿಯರ್ಸ್ ಜೊತೆ ಚರ್ಚೆ ಮಾಡಿದಾಗ ಇಂಜಿನಿಯರ್ ಕಡೆಯಿಂದ ಬಂತು, ಇಲ್ಲಿ ಸರ 1 ಕೋಟಿ ಒಳಗೆ ಆಗ್ಬೇಕಾಗಿತ್ತು, ಕಡಿಮೆ ಒಳಗೆ ಮಾಡ್ರಿ, ಕಡಿಮೆ ಒಳಗೆ ಮಾಡ್ರಿ ಅಂತೇಳಿ ಒತ್ತಡ ಬಂದಾಗ ನಾನು ಅದನ್ನ 57 ಲಕ್ಷಕ್ಕೆ ತಂದು ನಿಲ್ಸಿವಿ ಸರ ಅಂತೇಳಿ ಅವ್ರು ಹೇಳಿದ್ರು. ಇದನ್ನ ರೀ ಎಸ್ಟಿಮೇಟ್ ಮಾಡಿ, ಒಂದು ಮಾಡೋದಿತ್ತಂದ್ರೆ ರೀ ಎಸ್ಟಿಮೇಟ್ ಮಾಡಿ ರೀಟೆಂಡರ್ ಮಾಡಿ ವಾಪಸ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ರಿ ಒಂದು, ಇಲ್ಲ ಅಂದ್ರೆ ಅದನ್ನ ಹಂಗೆ ಬಿಡ್ರಿ. ಸುಮ್ಮನೆ 57 ಲಕ್ಷ ಅಂದ್ರೆ ಸಣ್ಣ ಅಮೌಂಟ್ ಅಲ್ಲ, ಇದನ್ನ ಹಾಳು ಮಾಡ್ದಂಗೆ ಆಕೈತಿ ನೀವು.
ಇದು ಆಯುಕ್ತರ ಗಮನಕ್ಕಿದೆ, ಅವರು ಮಾತಾಡಿದ್ರು ಅದೇನು
ಆಯುಕ್ತರ ಗಮನಕ್ಕಿದೆ, ಆಯುಕ್ತರ ಮಾತಾಡೀನಿ ಸರ್. ನಾನಾಗೆ ಖುದ್ದಾಗಿ ಅವ್ರ ಸೈಟ್ಗೆ ಬಂದು ಸೈಟನ್ನು ವಿಸಿಟ್ ಮಾಡ್ಯಾರ, ಖುದ್ದಾಗಿ ಮಾತಾಡೀನಿ. ಎಲ್ಲ ನಮ್ಮ ಸಂಗಡಿಗರು ಇದ್ರು ಅವಾಗ. ನನಗೆ ಅವರು ಇವತ್ತು ಕರೆ ಮಾಡಿ ನನಗೆ ನೀವು FIR ಮಾಡ್ತೀನಿ ನಿಮ್ಮ ಮೇಲೆ ಅಂದ್ಮೇಲೆ ನಾ DC ಅವ್ರಿಗೆ ಬಂದು ಮನವಿ ಕೊಟ್ಟೆ, ಕಮಿಷನರ್ ಅವ್ರನ್ನ.
ಯಾರಂದ್ರೆ ಎಫ್ ಮಾಡಿ ಎದಕ್ರಿ ಯಾಕಾರ
ಈ ಕೆಲಸ ನೀವೇನಾರು ನಿಂದ್ರಿಸಿದ್ದೇ ಆಯ್ತು ಅಂದ್ರೆ ನಿಮ್ಮ ಮೇಲೆ FIR ಮಾಡ್ತೀನಿ ಅಂತ. ನಾನು ವಾರ್ಡ್ ರಿಪ್ರೆಸೆಂಟೇಟಿವ್ ಆಗಿ, ವಾರ್ಡಿನ ಮೊದಲನೇ ಪ್ರಜೆಯಾಗಿ ನಾನು ಅದ್ರ ಬಗ್ಗೆ ಮಾಹಿತಿ ಕೇಳೋದು ನನಗೆ ಹಕ್ಕದ. ಅದಕ್ಕೆ ನಾ ಮಾಹಿತಿ ಕೇಳಕ್ ಹೋಗಿ ಇದನ್ನ ಕೆಲಸ ನಿಲ್ಲಿಸಿ ವಾಪಸ್ ರೀ ಎಸ್ಟಿಮೇಟ್ ಮಾಡಿ ರೀಟೆಂಡರ್ ಮಾಡ್ರಿ, ಆದಷ್ಟು ತುರ್ತಾಗಿ ಮಾಡ್ರಿ ನೀವು ಕೆಲಸ ಅಂತೇಳಿ ನಾವು ಭೇಟಿ ಆಗ್ಲಕ್ ಹೋದಾಗ ಅವ್ರು ಏನಾರೇ ನೀವು ಹೋಗಿ ಭೇಟಿಯಾಗಿ ಕೆಲಸ ಬಂದು ಹಿಡಿಸಿ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, FIR ಮಾಡ್ತೀನಿ ಅಂತ ಹೇಳಿ ಆಯುಕ್ತರು ಹೇಳಿ ಫೋನ್ ಮುಖಾಂತರ ಹೇಳಿ.
ಯಾರು ಆಯುಕ್ತರು ಅಂದ್ರೆ ಯಾವ ಫೋನ್ ಮುಖಾಂತರ ಅಂದ್ರೆ ಏನು ಮುಂದೆ ಅಂದ್ರೆ ರೆಕಾರ್ಡಿಂಗ್ ಅದೇನು
ನನ್ನ ಹತ್ರ ರೆಕಾರ್ಡಿಂಗ್ ಇಲ್ರಿ ಈಗ, ಫೋನ್ ಮುಖಾಂತರ ನಮ್ಗೆ.
ಫೋನ್ ಮುಖಾಂತರ. ಇದೇನು ಕಳಪೆ ನೀವು ನಿಮ್ಮ ಅನಿಸ್ ಪ್ರಕಾರ ಈಗ ಕಳಪೆ ಕಾಮಗಾರಿನೇ ಆಗ್ತಾ ಇದೆ ಅದು. ಅದಕ್ಕೆ ನಗರ ಶಾಸಕರ ಗಮನಕ್ಕಿದೆ ಅದು?
ಇದು ನಗರ ಶಾಸಕರ ಗಮನಕ್ಕೂ ಇಲ್ಲ.
ಇಲ್ಲಿ ನೀವು ತೊಗೊಂಬಂದಿಲ್ಲ ಗಮನ.
ಇದು ನಾವು ನಗರ ಶಾಸಕ ಗಮನಕ್ಕೆ ನಾವು ತಗೊಂಡ್ಬರ್ಬೇಕು, ನಮ್ಮ DC ಅವ್ರಿಗೆ ಕೊಟ್ಟು ನಗರ ಶಾಸಕರಿಗೆ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ.
ಈಗ ಅವ್ರ ಕೆಲ್ಸಕ್ಕೆ ಪ್ರಾರಂಭ ಮಾಡ್ಯಾರಲ್ಲ,
ಈಗ ಕೆಲಸ ಪ್ರಾರಂಭ ಮಾಡ್ಯಾರ. ನಮ್ಮ ಆಗ್ರಹವನ್ನು ಕೆಲಸ ಇಲ್ಲಿಗೆ ನಿಂದ್ರಿಸಿ ವಾಪಸ್ ರೀ ಎಸ್ಟಿಮೇಟ್ ಮಾಡಿ ರಿಟೆಂಡರ್ ಮಾಡ್ಬೇಕು ನಮ್ಮ ಆಗ್ರಹ.
ಈಗ ಈಗ ಕೆಲಸ ಸ್ಟಾಪ್ ಮಾಡಿಲ್ಲ ಅಂದ್ರೆ ಹೆಂಗೆ ನೀವು ಮುಂದೆ ಹೋಗಿ ಏನ್ ಮಾಡ್ತೀರಿ?
DC ಅವ್ರಿಗೆ ನಾವು ಕೊಟ್ಟಿವಿ ಮನವಿ, ಅವ್ರು ಅದನ್ನೂ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಮ್ಮ ವಾರ್ಡಿನ ಕಾರ್ಯಕರ್ತರು ಅದಾರ, ವಾರ್ಡಿನ ಹಿತೈಷಿಗಳು ಅದಾರ, ಅವರೆಲ್ಲರೂ ಬಂದು ನಾವು DC ಅವ್ರಿಗೂ ಭೇಟಿ ಆಗ್ತೀವಿ, ನಾಳೆ ಆಯುಕ್ತರ ಆಫೀಸ್ಗೂ ನಾವು ಹೋಗಿ ಮುತ್ತಿಗೆ ಹಾಕ್ತೀವಿ. ಇದು ಅಂತೂ ನಮ್ಮ ವಾರ್ಡ್ನಾಗ ಕಾರ್ಯಕರ್ತರು ಹಿತೈಷಿಗಳು ನಮ್ಗೆ ಇದನ್ನ ಬಗ್ಗೆ ಕೂಲಂಕುಷವಾಗಿ ನಮಗೆ ಇದ್ರ ಬಗ್ಗೆ ಮಾಹಿತಿ ನೀಡಲಿಲ್ಲ ಅಂದ್ರೆ ನಾವು ಆಯುಕ್ತರ ಆಫೀಸ್ಗೂ ಮುತ್ತಿಗೆ ಹಾಕ್ತೀವಿ.
ಸರ್, ಇನ್ನೊಂದು, ನೀವು ಅಲ್ಲಿಂದ ವಾರ್ಡಿನ ಜನಪ್ರತಿನಿಧಿ ಆಯ್ಕೆಯಾಗಿ ಬಂದಿರಿ, ಜನರನ್ನ ಆಯ್ಕೆ ಮಾಡ್ಯಾರ. ನಿಮ್ಮ ಮೇಲೇನೆ ಅಧಿಕಾರಿ FIR ಮಾಡ್ತಂದ್ರೆ ಯಾವ ಉದ್ದೇಶ ಇದೆ? ಈಗ ಸಾರ್ವಜನಿಕರು ಕೇಳಬೇಕು ಅಥವಾ ಇಲ್ಲ? ಒಂದು ಪ್ರಶ್ನೆ ಬರ್ತದೆ.
ನಾ ಒಬ್ಬ ವಾರ್ಡ್ ಕಾರ್ಪೊರೇಟರ್ ಆಗಿ ನನಗೆ ಅವ್ರು FIR ಮಾಡ್ತಾರ ಅಂದ್ರೆ ಇದು ಸಾಮಾನ್ಯ ಜನ ಹೋಗಿ ಕೇಳಿದ್ರೆ ಏನಾಕತ್ತ? ನನ್ನ ಲೆಟರ್ ಕೊಟ್ಟ ಮೇಲೆ ನನಗೆ ಅದಕ್ಕೆ ಪ್ರತಿ ಉತ್ತರ ಬಂದಿಲ್ಲ. ಒಬ್ಬ ವಾರ್ಡ್ ಕಾರ್ಪೊರೇಟರ್ ಲೆಟರ್ ಪ್ಯಾಡಿಗೆ ಪ್ರತಿ ಉತ್ತರ ಬಂದಿಲ್ಲ. ಅದಕ್ಕೆ ಏನಾಗಿ ಉತ್ತರ ಕೊಡಾಕತ್ತಿಲ್ಲ, ಹಂಗೆ ಕೆಲಸ ಮಾಡಿಸ್ತಾರ. ನಾವು ಕೆಲಸ ಬಂದಿಡಿಸ್ಲಾಕ ಹೋದ್ರೆ ಅಲ್ಲಿ ಇಂಜಿನಿಯರ್ ಇದ್ರು ಒಬ್ರು, ಅನಿಲ್ ಕುಮಾರ್ ಮುದ್ದಾ ಅನ್ನೋರು. ಸರ್, ನಾವು ಕಮಿಷನರ್ ಅವ್ರು ಹೇಳಿದ್ರೆ ಅಷ್ಟೇ ನಾವು ಕೆಲಸ ಬಂದ್ ಮಾಡ್ತೀವಿ, ನೀವು ಹೇಳಿದ್ರೆ ನಿಮ್ಮ ಮಾತು ಕೇಳಂಗಿಲ್ಲ ಅಂತ ನಮ್ಮ ವಾರ್ಡಿನ ಇಂಜಿನಿಯರ್ ಅವರೇ ನನಗೆ ಹೇಳ್ತಾರೆ.
ಈಗ ನೀವು ಅಂತೀರಿ ಈಗ ಅಧಿಕಾರಿಯಿಂದ ಗುಂಡಾಶಾಹಿ ನಡೀತಿ ಅಂತ ಹೇಳಿ.
ಈಗ ನಡೆದ ಸರ್, ನಡೆದ.
ಗುಂಡಾ ಬರ್ತಾನೆ.
ಮತ್ತು ಫೋನ್ ಹಚ್ಚಿ FIR ಮಾಡ್ತೀನಿ, ಇದು ಮಾಡ್ತೀನಿ ಅಂದ್ಮೇಲೆ ಏನಿದು, ನಾವೇನ ಕೇಳೋ ಹಕ್ಕು ನಮಗಿಲ್ಲೋ ಏನು ಅಂತ ನನಗೆ ಅರ್ಥ ಆಗತ್ತಿಲ್ಲ. ಈಗ ಅದಕ್ಕೆ ಭೂಮಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಕೆಲಸ ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟ್ ಸ್ಟಾರ್ಟ್ ಆಗ್ಯದ.
ಡೈರೆಕ್ಟ್ ಸ್ಟಾರ್ಟ್ ಆಗಿದೆ.
ಮತ್ತೆ ನನ್ನ ಹಕ್ಕು ಚ್ಯುತಿ ಮಾಡುವ ಕೆಲಸ ಮಾಡ್ಲಾಕತ್ತಾರ ಅಧಿಕಾರಿಗಳೇ. ಎಲ್ಲಾನು ಮಾಡೋದಿತ್ತು, ಅಧಿಕಾರಿಗಳೇ ನೀವೇ ಟೆಂಡರ್ ಕರೆದು ನೀವೇ ಎಲ್ಲ ಕೆಲಸ ಮಾಡಿಸಿ ನೀವೇ ಇದು ಮಾಡೋದಿತ್ತು ಅಂದ್ರೆ ವಾರ್ಡ್ ಕಾರ್ಪೊರೇಟರ್ ಎದಕ್ ಬೇಕು? ನಾವು ಮೀಟಿಂಗ್ ಕರೆದಾಗ ಬಂದು ಈ ಕೆಲಸ ಮಾಡ್ರಿ ಆ ಕೆಲಸ ಮಾಡ್ರಿ ಅಂತ ಹೇಳೋದು ಬರೋದು, ನೀವು ನಿಮ್ಗೆ ಬೇಕಂದಿದ್ದೇ ಕೆಲಸ ನೀವು ಮಾಡ್ಕೋತಾ ಇದ್ರೆ ವಾರ್ಡ್ ಕಾರ್ಪೊರೇಟರ್ ಎದಕ್ ಬೇಕು?
ಸರ್, ಇನ್ನೊಂದು, ಅದು ಅಲ್ಲಿ ಬ್ರಿಡ್ಜ್, ಅದು ನೀವು ಹೇಳಾಕತ್ತೀರಿ ಸರ್ವಿಸ್ ರೋಡ್ ಬಾಜು, ಅದು ಬ್ರಿಡ್ಜ್ ಕಳಪೆ ಕಾಮಗಾರಿ ಆಗ್ಯಾವ ಸರ್. ಅದ್ರ ಬಗ್ಗೆ ತಾವು ಏನ್ ಧ್ವನಿ ಹೆಚ್ಚಾಕತ್ತೀರಿ?
ಮೊದಲಿಂದ ಕಳಪೆ ಕಾಮಗಾರಿ ಆಗ್ಯಾವ ಅಂತೇಳಿ ಹೇಳಾಕತ್ತಿರಲ್ಲ, ಅದ್ರ ಬಗ್ಗೆ ನಾನು ಕ್ರ್ಯಾಕ್ ಆಗ್ಯಾವ ಸರ್.
ಕ್ರ್ಯಾಕ್ ಆಗ್ಯಾವ, ಬಿದ್ದಾವ ಸರ್.
ಎಲ್ಲ ಅದೇ ಈಗ ರಿಪೇರಿ ಮಾಡಾಕತ್ತಾರ ಸರ್, ಅದೇ ರಿಪೇರಿ ವರ್ಕ್ ಹಿಡ್ದಾರ ಇವ್ರು. ಮತ್ತೆ ಹಂಗೆ ಮಾಡಿದ್ರೆ ಮತ್ತೆ ಅದೇ ರೀತಿ ಆಗೋದು ಇದು. ಅಧಿಕಾರಿಗಳು ಏನ ಎಸ್ಟಿಮೇಟ್ ಮಾಡ್ತಾರಲ್ಲ, ಗುತ್ತಿಗೆದಾರರಿಗೆ ಸರಿಯಾಗಿ ಕೆಲಸ ತಗೋಬೇಕು.
ಈಗ ಸರ್ ನಿಮ್ಗೆ ಏನ್ ಅನಿಸ್ತದ, ಹಿಂದೆ ಏನ ಯಾರೋ ಮಿನಿಸ್ಟರ್ ಇರ್ಬೇಕು, MLA ಇರ್ಬೇಕು, ಅಧಿಕಾರಿ ವಿರೋಧಿ ಅವ್ರು ಎಷ್ಟು ನೀವು FIR ಮಾಡ್ತೀನಿ ಅಂತ ಹೇಳಕತ್ತ ಅಂದ್ರೆ ಯಾವ ಒಂದ್ ಸರ್ಕಾರಕ್ಕೆ ಏನು ಇವರು ಸೀಮಿತ ಆಗಿ ಕೆಲಸ ಮಾಡ್ತಾರ ಅಂತ ಹೇಳಿ ತಿಳ್ಕೊತಾರೆ.
ಸರ್ಕಾರಕ್ಕೆ ಸೀಮಿತ ಅವ್ರಿಗೆ ಏನ ಇದರಿಂದ ಯಾರು ಅದಾರ ಅಂತ ನಮಗೂ ತಿಳಿದಿಲ್ಲ. ಈ ರೀತಿ ನನಗೆ FIR ಮಾಡ್ತೀನಿ ಅಂತಾರಂದ್ರೆ ಏನಂತ FIR ಮಾಡ್ತಾರ ಅನ್ನೋದೇ ಗೊತ್ತಾಗಿಲ್ಲ ನನಗೆ. ಇವ್ರು ಕೆಲಸ ಕರೆಕ್ಟ್ ಕೇಳಾಕತ್ತಾರ, ಅದಕ್ಕೆ ನಾವು FIR ಮಾಡ್ತೀವಿ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ನಂಗೆ ಕೇಳಾಕತ್ತಿಲ್ಲ. ನಾನು FIR ಮಾಡ್ತೇನೆ ಮಾಡ್ರಿ ಅಂತ ಹೇಳಿನ. FIR ಮಾಡ್ಲಿ ಅವ್ರು. ನಂದು ಮಹಾನಗರ ಪಾಲಿಕೆ ಸದಸ್ಯರು ನಾನು ಕಾರ್ಡ್ ಕೊಡ್ತೀನಿ ಅವ್ರಿಗೆ, ಅದರ ಹೆಸರು ನೋಡ್ಕೊಂಡು ಕರೆಕ್ಟಾಗಿ FIR ಮಾಡಿ ನನ್ನ ಮೇಲೆ.
ಮುಂದೆ ನಡುವೆ ಏನು ಸರ್?
ಈಗ ಬಂದು DC ಅವ್ರಿಗೆ ಭೇಟಿಯಾಗಿವ್ರಿ. ಕೆಲಸ ಇದು ಮಾಡಲಿಲ್ಲ, ನಾ ನಾಳೆ ನಮ್ಮ ವಾರ್ಡ್ ಹಿತೈಷಿಗಳು ಕಾರ್ಯಕರ್ತರ ಜೊತೆ ನಾವು ಕೆಲಸ ಬಂದು.
ಹೆಂಗೆ?